ಲಿಂಗಸುಗೂರು ತಾಲೂಕು ಘಟಕದ ಉಪಾಧ್ಯಕ್ಷನಾಗಿ ಹನುಮನಗೌಡ ಪಾಟೀಲ್ ಅಂತೇಳಿ ನನ್ನ ದೇವರು ಉಪ್ರದವ. ನಮ್ಮ ಕೃಷಿ ಇಲಾಖೆಯನ್ನು ಸಿಂಧನೂರಿಗೆ ಕಳಿಸ್ಲಿಕ್ಕೆ ಸರ್ಕಾರ ನಮ್ಮದಿದೆ ಅಂತೇಳಿ ಬಾದರ್ಲಿ ಹಂಪನಗೌಡರು ಎತ್ತಂಗಡಿ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಅವರು ಬೇಜವಾಬ್ದಾರಿ, ಇಬ್ಬರು ಅಧಿಕಾರದಲ್ಲಿದೆ, ಒಬ್ಬ ಎಮ್ ಎಲ್ ಎ, ಒಬ್ಬರು ಎಮ್ ಎಲ್ ಸಿ. ಯಾವುದಕ್ಕೂ ಅವರು ಒಯ್ತಾರೋ ಬಿಡ್ತಾರೋ, ಕಳವು ಮಾಡ್ತಾರೋ, ತಗೊಂಡು ಹೋಗ್ತಾರೋ, ಹೇಳಿ ಒಯ್ತಾರೋ ಗೊತ್ತಿಲ್ಲ. ಇವ್ರು ಹಂಗೆ ಸುಮ್ಮನೆ ಕುಂತ್ಬಿಡ್ತಾರೆ. ಓಟ್ ಹಾಕ್ರಪ್ಪ ಬಂದ್ಬಿಡ್ತಾರ ಎಲೆಕ್ಷನ್ ಬಂದ್ಗಳಕ್ಕೆ, ಏ ನಮ್ಗೆ ಓಟ್ ಹಾಕ್ರಪ್ಪ, ನಾವು ನೋಡ್ರಪ್ಪ ಅದು ಮಾಡ್ತೀವಿ ಇದು ಮಾಡ್ತೀವಿ, ರೋಡ್ ಮಾಡ್ತೀವಿ, ಸಾಲಿ ಕಟ್ಟಿವಿ, ಟ್ಯಾಂಕ್ ಮಾಡಿವಿ ನೀರು ಕುಡಿಯೋಕೆ, ನಿಮಗೆ ಡ್ಯಾಮ್ ಕಟ್ಸಿಕೊಟ್ಟಿವಿ, ಕೆನಾಲಿಗೆ ನೀರು ಬಿಡಿಸ್ತೀವಿ, ಅದಾದ ಬಿಟ್ಟು ವಾರ ಬಂದು ಮಾಡ್ತಾರೆ, ಅದ ಬಿಟ್ಟು ಇಂಥವೆಲ್ಲ ಮಾಡೋದು ಇದು ಭಾಳ ದೃಷ್ಟಾಂತ ಕೆಟ್ಟ ಕೆಲಸ ಇದು. ನಮ್ಮ ಮನೆಯನ್ನು ಕಳವು ಮಾಡಕ್ಕೆ ಬಂದಾರಪ್ಪ ಅಂತಂದ್ರೆ ನೀವು ಸುಮ್ಮನೆ ಮಕ್ಕಂಬಿಡ್ತೀರಲ್ಲಪ್ಪ, ಇದು ಹೆಂಗ? ನಾಳೆ ಮುಂಜಾನೆ ಹೋಗಿಬಿಟ್ಟು ಗಳಕನ ನಾವು ಸಿಂಧನೂರಿಗೆ ಹೋಗ್ಬೇಕ? ಇಲ್ಲಿಲ್ಲಿದ್ದ ಇಬ್ಬರು ನೀವು ಅಧಿಕಾರದಲ್ಲಿದ್ದದ್ದು ಕರೆ ಸುಳ್ಳಪ್ಪ. ನಾವೊಂದ್ಸಲ ಹೈಬೇಗ ನಿಮ್ಗೆ ಏನು ಹೇಳಿದ್ವಿ, ಹಳೆ ಕೋರ್ಟ್ ಖಾಲಿ ಆಗಿದೆ, ಮೂರು ಕಿಲೋಮೀಟ್ರ್ ತಹಸೀಲ್ ಆಫೀಸ್ ಐತೆ, ಅದನ್ನು ಸ್ಥಳಾಂತರಿಕವಾಗಿ ಮಾಡಿರಿ, ಇಲ್ಲೇ ಎಲ್ಲರಿಗೂ ಅನುಕೂಲ ಆಗ್ತದ, ಕೈ ಕಾಲಿಲ್ದರಿಗೆ ಕಣ್ಣಿಲ್ದರಿಗೆ. ಈಗ ಆರ ಆರಾಮ ಸ್ಥಿತಿ ಇದ್ದವ್ರು ಗಾಡಿ ಇದ್ದವ್ರು ಏನೈತಿ ಮೂರು ಕಿಲೋಮೀಟ್ರ್ ಯಾಕೆ ಇನ್ನೊಂದು ಕಿಲೋಮೀಟ್ರ್ ಹೋಗ್ತಾರೆ, ಕಾಲು ಕೈ ಇರ್ಲಾರ್ದವ್ರು ಹೋಗಕ್ಕೆ ಬರಂಗಿಲ್ಲ. ಹೆಂಗೋ ಹಳೆ ಕೋರ್ಟ್ ಖಾಲಿ ಆಗಿದೆ, ಹೊಸ ಕೋರ್ಟ್ ಆಗಿದೆ, ಹೊಸ ಕೋರ್ಟು ನಡೆದಿದೆ ಇವಾಗ, ಇದು ಹಂಗೆ ಬ ಹಂಗೆ ಖಾಲಿ ಇದೆ, ಇದಕ್ಕೆ ಸ್ಥಳಾಂತರಿಕ ಮಾಡುವಂತ ನಾವಂದ್ವಿ. ಅಂದಾಗ ಕೆಲವೊಂದು ವಿಷಯಗಳು ಯಾವ ಲೊಲ್ಲೆ ಹಾಕ್ಯಂತ ಕೇಸಿ ಹಿಂಗೆ ಮೌಲ್ಯ ಮಾತಾಡಿಬಿಡ್ತಾರಲ್ಲ, ಅದು ಮಾತಾಡಿದ್ರೆ ನಾವು ಅನ್ಸ್ತೀವೇನೋ ಹಂಗ ಹಿಂಗ ಅಂತ ಕೆಟ್ಟ ದೃಷ್ಟಾಂತ ನಾನು ನೋಡಿದೆ ಒಂದ್ಸಲ ಮೊಬೈಲ್ನಾಗ. ಹಂಗಲ್ಲ ಅಂಜ ಪ್ರಶ್ನೆ ಎಲ್ಲ ನಾವು ಹೇಳೋದು ಇವಾಗ. ನಮ್ಮ ನಾವು ಓಟ್ ಹಾಕೀವಿ, ನಿಮ್ಗೆ ಅಧಿಕಾರಕ್ಕೆ ತಂದೀವಿ, ನಮ್ಮ ಪರ ನೀವು ಕೆಲಸ ಮಾಡ್ರಂತ ಕೇಳ್ತೀವಿ. ಅಂಜ್ತಾರ ಪಿಂಚ್ತಾರ ಅಂತ ಕೇಳಿಲ್ಲ ನಾವು. ಇದು ನಾನೆಲ್ಲ ಮೊಬೈಲ್ನಾಗ ನೋಡಿದೆ, ಇವರೇನು ಎರಡು ಒಳ್ಳೆ ಹಾಕ್ಯಂಡ್ ಕೇಸಿ ನಿಂತು ನಮ್ಗೆ ಬೆದರಿಸ್ಬಿಟ್ರೆ ನಾವು ಅನ್ಸ್ತೀವೇನೋ ಹಂಗೇನೋ ಹಿಂಗೇನೋ ಅಂತಂದು ಅಂದು ಕೇಳಿದೆ. ಈ ರೀತಿ ಆಗೋದು ಸರಿಯಲ್ಲ ಅದು. ಅದರ ಸಲುವಾಗಿ ನಾವು ರೈತ ಹೋರಾಟಗಾರರು, ನಾವು ಇದನ್ನು ಕೃಷಿ ಆಫೀಸು ಎತ್ತಂಗೆ ಎತ್ತಕ್ಕೆ ಎತ್ತಬೇಕಾಗಿದ್ದರೆ ನಾವು ಇಲ್ಲೇ ಉಗ್ರ ಹೋರಾಟ ಹಮ್ಮಿಕೊಂತೀವಿ. ಒಂದು ತಿಂಗಳಲ್ಲ, ಹಿಂದೆ ಡೈಲಿಗೊಂದು ಎಷ್ಟೋ ದಿವಸಗಳಾದ ಒಂದು ವರ್ಷ ಎಷ್ಟೋ ನಾಲ್ಕುನೂರು ದಿವಸ ಎಷ್ಟೋ ದಿವಸ ಕುಂತಿದ್ರು, ಏಳ್ನೂರು ಮಂದಿ ಜೀವ ಕೊಟ್ರಲ್ಲಿ ಡೈಲಿಯಾಗ. ಅದು ಅವಾಗ ಕೃಷಿ ಕಾಯ್ದೆ ಹಿಂಪಡೆದ ಅವಾಗ ಹಿಂದಕ್ಕೆ ಬಿಟ್ಟ ಯಾರು ಮೋದಿ ಸಿದ್ದರಾಮಯ್ಯ ಸಾಬು ಇನ್ನು ಹಂಗೆ ಮುಚ್ಚಿಟ್ಕೊಂಡ ಕುಂತ ನನ್ನ ಇನ್ನೂ ಬಿಟ್ಟೇ ಇಲ್ಲ, ಕೈ ಬಿಟ್ಟಿಲ್ಲ. ಯಾಕಪ್ಪ ಇಂಥವೆಲ್ಲ? ಇವೆಲ್ಲ ನಾವೆಲ್ಲ ಇವು ಎಲ್ಲ ಎದ್ರ ಸಲ ಕುಂದಿರ್ತೀವಿ? ಒಂದು ತಿಂಗಳು ಎರಡು ತಿಂಗಳು ಯಾರ ಸಲಗೆ? ನಮ್ಮ ಮನೆ ಸಲಗೆ, ನಮ್ಮ ಮಕ್ಕಳು ಹೆಂಡ್ರ ಮಕ್ಕಳ ಸಲಗೆ ಅಲ್ಲಿದು ಇಡೀ ನಮ್ಮ ತಾಲೂಕ ನಮ್ಮ ಜಿಲ್ಲೆ. ಈ ಮಾತಾಡಿದಗಳಕ್ಕೆ ಏನಂತೀರಿ? ಎರಡು ಒಲ್ಲೆಕ್ಕೆ ನಿಂತ್ಕೇಸಿ ಎದುರಿಸಿರಿ ಹಂಗ ಹಿಂಗಂತ ನಾನು ನೋಡಿದ್ದೆ. ಒಬ್ಬ ಅಧಿಕಾರಿನೇ, ಆತ ಅಧಿಕಾರದಲ್ಲಿದ್ದು ಆ ರೀತಿ ಮಾತಾಡೋದಲ್ಲ. ನಿನ್ನ ಅಧಿಕಾರಕ್ಕೆ ಓಟ್ ಹಾಕಿ ಕಳಿಸ್ಯಾರ ನಾವೇ. ನನ್ನ ಹೆಸರು ದೇವ್ರ ಬುಪ್ಪರ್ ಹನುಮನಗೌಡ ಪಾಟೀಲ್ ಅಂತೇಳಿ. ನಾನು ನಿನ್ಗೆ ಓಟ್ ಹಾಕಿದೇವನೆ. ಅದು ಈ ರೀತಿ ಮಾತಾಡೋದು, ಈ ರೀತಿ ನಡ್ಕೊಳ್ಳೋದು ಸರಿಯಲ್ಲ. ಅದಕ್ಕಾಗಿ ನಾನು ನನ್ನೆರಡು ಮಾತುಗಳನ್ನು ಇಲ್ಲಿ ಮುಗಿಸ್ತೇನೆ.